ನಮಸ್ತೆ ಎಲ್ಲರಿಗೂ. ನಾನು ಶಶಿಕಲಾ, ಮೈಸೂರಿಂದ ಬಂದಿರೋದು. ಆ, vijayakali ಪವಾಡ ಬಸಪ್ಪನವ್ರಿಗೆ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಸೊ ಇಲ್ಲಿ ಬರಬೇಕಂದ್ರೆ ಕಾರಣ ನನ್ನ ಮಗಳಿಗೆ ತುಂಬಾ ಸೀರಿಯಸ್ ಇತ್ತು. ತುಂಬಾ ಆ್ಯಕ್ಚುಲಿ ಅಡ್ಮಿಟ್ ಆಗಿ ಡಾಕ್ಟ್ರು ಬ್ಲಡ್ ಲೆವೆಲ್ ಇಲ್ಲವೇ ಇಲ್ಲ ಅಂತ ಹೇಳಿದ್ರು. ಬಿ ನೆಗೆಟಿವ್ ಬ್ಲಡ್ ಸಿಗಬೇಕು, ಭಾಳ ಕಷ್ಟಪಟ್ಟಿದ್ವಿ. ಅವತ್ತು ನಮ್ಮ ಮನೇಲಿ ಹರಕೆ ಕಟ್ಟಿದ್ದಕ್ಕೆ ಇವತ್ತು ಎರಡನೇ ಸ್ನಾನ ಮಾಡಿಸಿರೋದು. ನನ್ನ ಮಗಳು ಹೆಲ್ತಿ ಆಗ್ತದಾಳೆ ಬರ್ತಾ ಬರ್ತಾ, ಸ್ವಲ್ಪ ಶಕ್ತಿನೂ ಬಂದೈತೆ. ಅವೆಲ್ಲ ನೋಡಿದ್ರೆ ಭಯ ಪಡ್ತಾ ಇದ್ರು ಅವಳಿಗೆ, ಇದು ಹಿಂಗೆ ಮಗು ಹೇಗಿದೆ ಈ ಥರ ಅಂತ. ಬಟ್ ಅಮ್ಮನ ಹತ್ರ ಬಂದಮೇಲೆ ಒಂದು ಒಳ್ಳೆ ಪವಾಡ ಸಿಕ್ಕಿದೆ ನನಗೆ.
ನಿಮಗೆ ಹೇಗೆ ಗೊತ್ತಾಯ್ತು?
ಯೂಟ್ಯೂಬ್ ನೋಡ್ಕೊಂಡು ಬಂದಿದ್ದು. ಸೊ ಅದ್ಭುತವಾಗಿ ಪವಾಡ ಇದೆ. ನಂಬಿದ್ರೆ ಅಮ್ಮ ಕೈ ಬಿಡಲ್ಲ. ಸೊ ಎಲ್ಲಿದ್ರೂ ಕೂಡ ನೆನೆಸ್ಕೊಂಡು ಬಂದರೆ ಹಂಡ್ರೆಡ್ ಪರ್ಸೆಂಟು ಸಕ್ಸಸ್ ರೇಷಿಯೋ ಇದೆ ಇಲ್ಲಿ. ಜೊತೆಗೆ ಏನಪ್ಪ ಅಂದರೆ, ನಾವು ಒಂದು ನಂಬಿಕೆ ಇಲ್ಲಿ ವೆರಿ ವೆರಿ ಇಂಪಾರ್ಟೆಂಟ್. ನಂಬಿಕೆ ಇಲ್ಲ ಏನೂ ಮಾಡೋಕ್ಕಾಗಲ್ಲ. ಸೊ ಎಲ್ಲ ಹೇಳ್ತಾರೆ, ಬೇರೆ ಬೇರೆ ದೇವಸ್ಥಾನದಲ್ಲಿ ಅಷ್ಟು ಪರಿಹಾರ ಮಾಡ್ತಾರೆ, ಇದು ಮಾಡ್ತಾರೆ ಅಂತೇಳಿ. ಅಮ್ಮನೇ ನಂಬಿ ಅಮ್ಮನ ಮೇಲೆ ಇರೋಂಥ ಪವಾಡನ ನಂಬಬೇಕು. ಇಲ್ಲಿ ಯಾರ ಮೇಲೆ ದೇವ್ರು ಬರಲ್ಲ, ಎಂಥದ್ದು ಇಲ್ಲ. ಸೊ ಅಮ್ಮನ ಮೇಲೆ ಪ್ರತಿಯೊಂದು ಇರೋದ್ರಿಂದ ಆ ಪವಾಡ ನಂಬಿದ್ರೆ ನಮ್ಗೆ ಎಲ್ಲರಿಗೂ ಒಳ್ಳೇದಾಗುತ್ತೆ. ಅದ್ರಲ್ಲಿ ನನ್ನ ಮಗಳದು ಒಳ್ಳೆ ತುಂಬ ವೆರಿ ವೆರಿ ಗುಡ್ ರಿಸಲ್ಟ್ ಇದೆ. ಸೊ ಇವತ್ತು ಇಲ್ಲಿ ಬರಬೇಕು ಅಂದರೆ ರಾತ್ರಿ ಮೂರು ಗಂಟೆ ನಾನು ಬೆಂಗಳೂರಿಂದ ಬಂದಾಗ. ಸೊ ಅಲ್ಲಿಂದ ಈ ದೇವಸ್ಥಾನಕ್ಕೆ ಬರಬೇಕು ಅಂತ ನೈಟೆಲ್ಲ ಜರ್ನಿ ಮಾಡ್ಕೊಂಡು ಬಂದಿದ್ದು. ಸೊ ಹಾಗಾಗಿ ಪ್ರತಿಯೊಬ್ಬರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ.
Thank you.